ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. PSTR ಶಿಕ್ಷಕರು 6 ಮತ್ತು 7ನೇ ತರಗತಿಗಳಿಗೆ ಬೋಧನೆ ಮಾಡೋದಕ್ಕೆ ಕಡ್ಡಾಯವಾಗಿ TETನಲ್ಲಿ ಅರ್ಹತೆ ಪಡಿಬೇಕು ಅನ್ನುವಂತಹ ನಿಯಮವನ್ನ ಸಡಿಲಗೊಳಿಸಲಾಗಿದೆ. ಹೌದು, ಇದಕ್ಕೆ ಸಂಬಂಧಪಟ್ಟಂತೆ ಅಕ್ಟೋಬರ್ 16ನೇ ತಾರೀಕಿಗೆ ಹೊರಡಿಸಿದಂತಹ ವೃಂದ ಮತ್ತು ನೇಮಕಾತಿ ನಿಯಮಗಳೇನಿತ್ತು, ಆ ಕರಡು ನಿಯಮಗಳಿಗೆ ಸಚಿವ ಸಂಪುಟ ಒಪ್ಪಿಗೆಯನ್ನು ನೀಡಿರುವಂತದ್ದನ್ನು ನಾವು ಗಮನಿಸ್ತಾ ಇದ್ವಿ. ಹೌದು, 1ರಿಂದ 5ನೇ ತರಗತಿವರೆಗೆ ಪ್ರಾಥಮಿಕ ಶಾಲಾ ಶಿಕ್ಷಕರು ಆಯಾ ವಿಷಯಗಳಲ್ಲಿ ಪದವಿಯನ್ನ ಹೊಂದಿದ್ರೆ ಸಾಕು, 6 ಮತ್ತು 7ನೇ ತರಗತಿಗೆ ಪಾಠ ಮಾಡಬಹುದು ಅನ್ನುವಂತಹ ಅಂತಿಮವಾದ ಮಾಹಿತಿಯನ್ನ ಈ ವಿಡಿಯೋದ ಮೂಲಕ ತಲುಪಿಸಲಾಗ್ತಾ ಇದೆ. ಆದ್ಮೇಲೆ TET ಅಂದ್ರೆ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನ ಪಾಸ್ ಆಗಲೇಬೇಕು 6 ಮತ್ತು 7ನೇ ತರಗತಿಗಳಿಗೆ ಬೋಧನೆ ಮಾಡೋದಕ್ಕೆ ಅನ್ನುವಂತಹ ನಿಯಮವನ್ನ ತಿದ್ದುಪಡಿ ಮಾಡಲಾಗಿದ್ದು, ಸೊ ಅಕ್ಟೋಬರ್ 16ಕ್ಕೆ ಇದಕ್ಕೆ ಸಂಬಂಧಪಟ್ಟಂತಹ ಡ್ರಾಫ್ಟ್ C&R rules ಗಳು ಬಂದಿತ್ತು. ಇದೀಗ ಅದನ್ನ ಅನುಮೋದನೆ ಮಾಡಿರುವಂತದ್ದನ್ನ ನಾವು ಗಮನಿಸ್ತಾ ಇದೀವಿ. ಸೊ ಸಚಿವ ಸಂಪುಟದ ಕಡೆಯಿಂದ ಇದೀಗ ಅದಕ್ಕೆ ಅನುಮೋದನೆ ಸಿಕ್ಕಿದೆ. ಹಾಗಾಗಿ ಸಾವಿರಾರು ಜನ ಶಿಕ್ಷಕರು ನಿರಾಳವಾಗಿದ್ದಾರೆ ಅಂತ ಹೇಳ್ಬಹುದು. ಸೊ ತುಂಬಾ ಜನ ಒಂದು ಗೊಂದಲದಲ್ಲಿದ್ರು, TET ಕಡ್ಡಾಯ ಮಾಡಿದ್ರೆ ಇನ್ ಸರ್ವಿಸ್ ನಲ್ಲಿರುವಂತಹ ಶಿಕ್ಷಕರು ಮತ್ತೆ TET ಬರೆದು ಅರ್ಹತೆ ಪಡಿಬೇಕು ಅನ್ನುವಂತ ಹೊಸ ನಿಯಮ ಬರುತ್ತೋ ಏನು ಅಂತ ಹೇಳಿ. ಬಟ್ ಅದ್ಯಾವುದು ತಲೆನೋವಿಲ್ಲ. ಸೊ ಈಗಿರುವಂತಹ PSTR ಶಿಕ್ಷಕರೇ 6 ಮತ್ತು 7ನೇ ತರಗತಿಗಳಿಗೂ ಕೂಡ ಬೋಧನೆ ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಸೊ C&R rules ಗಳಿಗೆ ತಿದ್ದುಪಡಿಯನ್ನು ಮಾಡಿ ಒಪ್ಪಿಗೆಯನ್ನು ಕೂಡ ನೀಡಲಾಗಿದೆ. ಹಾಗಿದ್ದಾಗ ಸೊ ಈ PSTR ಶಿಕ್ಷಕರು 6 ಮತ್ತು 7ನೇ ತರಗತಿಗಳಿಗೂ ಬೋಧನೆ ಮಾಡೋದಕ್ಕೆ ಅವಕಾಶ ಇದೆ. ಆದರೆ ಅವರು ಕಡ್ಡಾಯವಾಗಿ ಆಯಾ ವಿಷಯಗಳಲ್ಲಿ ಪದವಿಯನ್ನ ಪಡೆದಿರಬೇಕು ಅನ್ನುವಂಥ ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you so much. Have a good time.